ವೆಂಕಟರಮಣ ಸ್ವಾಮಿ ದೇವಸ್ಥಾನಗಳು, ಆದಿನಾರಾಯಣ ಸ್ವಾಮಿ ದೇವಸ್ಥಾನಗಳು ಮತ್ತು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಎಲ್ಲ ಕಡೆ, ಎಲ್ಲ ನಮ್ಮ ಎಲ್ಲ ಹೋಬಳಿಗಳಲ್ಲಿ ದೇವರಿನ ಆಶೀರ್ವಾದ, ದೇವರಿನ ಒಂದು ಶಕ್ತಿ ಎಲ್ಲ ಜನಕ್ಕೆ ತುಂಬಲಿ ಅಂತ ಬೇಡ್ಕೊಳಕ್ ಬಂದಿದ್ದೀವಿ ಇವತ್ತು.
ಸರ್, ಈಗಾಗಲೇ MP Lok Sabha ಚುನಾವಣೆ ಸಂಬಂಧಪಟ್ಟಂಗೆ ಈಗಾಗಲೇ ಬಿಜೆಪಿ ಟಿಕೆಟ್ ಅನೌನ್ಸ್ ಆಯಿತು. ಇನ್ನು ಕಾಂಗ್ರೆಸ್ ಅಲ್ಲಿ ಯಾಕೆ ಇಷ್ಟೊಂದು ವಿಳಂಬ ಆಗ್ತಾ ಇದೆ ಅನ್ನೋದು?
ಕಾಂಗ್ರೆಸ್ಸಲ್ಲಿ ಏನಂದ್ರೆ ಇವಾಗ 4 ಕ್ಷೇತ್ರಗಳು ಮಾತ್ರ ಪೆಂಡಿಂಗ್ ಇರೋದು. ಅದರಲ್ಲಿ ಕೋಲಾರದ ಸ್ವಲ್ಪ ಜಗ್ಗಾಟ ಇತ್ತು, ಅದು ಇವತ್ತು ಮಧ್ಯಾಹ್ನ ಆಗಿದೆ. ಬಹುಶಃ ಇವತ್ತು ಸಾಯಂಕಾಲ ಅಷ್ಟರಲ್ಲಿ ಈ ಮಿಕ್ಕಿರೋ 4 ಟಿಕೆಟ್ಗಳನ್ನ ಅನೌನ್ಸ್ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ ನಮಗೆ.
ಈಗ ಫೈನಲ್ ಆಗಿ ನಿಮ್ಮಿಬ್ಬರ ಹೆಸರು ಕೇಳ್ಪಡ್ತಾ ಇದೆಯಾ? ನಿಮ್ಮಿಬ್ಬರು ಬಿಟ್ಟು, ವೀರಪ್ಪ ಮೊಯ್ಲಿ ಬಿಟ್ಟು ಇನ್ಯಾರು ಬೇರೆಯವ್ರ ಹೆಸರು ಕೇಳ್ಪಡ್ತಾ ಇದೆಯಾ?
ಸರ್, ಅದು ಹೈಕಮಾಂಡ್ಗೆ ಬಿಟ್ಟಿದ್ದು, ಯಾಕಂದರೆ ಸರ್ವೆಗಳು ಇಲ್ಲ, ಸರ್ವೆಗಳ ಪ್ರಕಾರ ಮೊಯ್ಲಿ ಸಾಹೇಬ್ರ ಹೆಸರು ಜಾಸ್ತಿ ಇದ್ದಿದ್ದಲ್ಲೇ ಇದರಲ್ಲಿ ಅವ್ರದ್ದು ಒಂದು ನೇತೃತ್ವದಲ್ಲಿ ಬಹಳಷ್ಟು ಬೇರೆ ಲೀಡರ್ಗಳು ಹಾಕಿದ್ರು.
ಅಲ್ಲ, ಬೇರೆಯವ್ರ ಹೆಸರು ಯಾರಾದ್ರೂ ಸರ್ವೆ ಅಲ್ಲಿ ಯಾರಾದ್ರೂ ಹೋಗಿದ್ಯಾ ಅಂತ?
ಶಿವಶಂಕರ ರೆಡ್ಡಿ ಸಾಹೇಬ್ರು ಇದ್ರು, ನಮ್ದು ಇತ್ತೆಲ್ಲ ಇತ್ತು. ಒಟ್ಟಿನಲ್ಲಿ ಪಕ್ಷದ ಕಡೆಯಿಂದ ಯಾರೇ ಅನೌನ್ಸ್ ಮಾಡ್ತಾರೆ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ನಂಬಿಕೆ ಎಲ್ಲರಿಗೂ ಇದೆ.
ಕಳೆದ ಒಂದು 2 ದಿನದಿಂದ ಶಿವಶಂಕರ್ ರೆಡ್ಡಿ ಅವರು ಒಂದು ಸ್ವಲ್ಪ ತಾಮಸಾಗಿದ್ದಾರೆ, ಟಿಕೆಟ್ ಕೇಳ್ತಾ ಇಲ್ಲ, ಬೇರೆಯವ್ರು ಕೊಡಿ ಅನ್ನೋದು ಮಾತು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಹೇಳೋದು
ಅದು ನಾನು ಕೇಳಿಲ್ಲ.
ಶಿವಶಂಕರ್ ರೆಡ್ಡಿ ಅವರು ಇಲ್ಲ, ಅವರು ಈ ಕೇಳಿ ಬರ್ತಾ ಇದೆ ಅಂತ, ಶಿವಶಂಕರ್ ರೆಡ್ಡಿ ಅವ್ರು ಬೇಡ ಅಂತ.
ಮೀಡಿಯಾ ಬೈಟ್ ಕೊಟ್ಟಿದ್ರಾ? ಓಕೆ, ಅದು ಬೇಡ ಅಂತ ನಂಗೆ ಗೊತ್ತಿಲ್ಲ. ಹೈಕಮಾಂಡ್ ಡಿಸಿಷನ್ ಆದಮೇಲೆ ಎಲ್ಲರೂ ಬದ್ಧವಾಗಿರ್ತೀವಿ ನಾವು. ಹೈಕಮಾಂಡ್ ಡಿಸಿಷನ್ನೇ ಫೈನಲ್ ನಮಗೆಲ್ಲ.